ಜಾತಿಗಣತಿ ಶುರುವಾಯ್ತು, ಶಿಕ್ಷಕರಲ್ಲಿ ಫಜೀತಿ. ಕೇಳೋರೇ ಇಲ್ಲ ಗಣತಿಗೆ ಆಯೋಜನೆಗೊಂಡಂತ ಶಿಕ್ಷಕರ ಗೋಳು. ಗಣತಿ ಕಾರ್ಯ ಬಿಟ್ಟು ತುಮಕೂರು ಅಂಬೇಡ್ಕರ್ ಭವನದಲ್ಲಿರುವ ಎಂಆರ್ಪಿ ಕಚೇರಿ ಬಳಿ ಜಮಾಯಿಸಿದ ಶಿಕ್ಷಕರು. ಕೆಎಸ್ ಸಿಬಿಸಿ ಆಪ್ ಸಮಸ್ಯೆ ಬಗೆಹರಿಸುವಂತೆ ಶಿಕ್ಷಕರು ಆಗ್ರಹಪಡಿಸಿದ್ದಾರೆ. ಪದೇ ಪದೇ ತಾಂತ್ರಿಕ ಸಮಸ್ಯೆ ತಂದೊಡ್ಡುತ್ತಿರುವ ಆಪ್ ಆಪ್ನಲ್ಲಿ ಯುಎಚ್ಐಡಿ ನಂಬರ್ ತೋರಿಸದೆ ತೊಂದರೆ. ಮೂರ್ನಾಲ್ಕು ಮನೆ ಮಾಹಿತಿ ಸಂಗ್ರಹಿಸಿದ ನಂತರ ಏಕಾಏಕಿ ಆಪ್ ಲಾಕ್ ಆಗ್ತಿದೆ. ಆಪ್ ಲಾಕ್ ಆಗುತ್ತಿದ್ದಂತೆ ನೇರವಾಗಿ ಎಂಆರ್ಪಿ ಕಚೇರಿಗೆ ಓಡಿ ಬಂದ ಶಿಕ್ಷಕರು. ಒಂದು ಸಾವಿರಕ್ಕೂ ಜನ ಶಿಕ್ಷಕರ ಜಮಾವಣೆ. ರೂಟ್ ಮ್ಯಾಪ್ ಕೂಡ ರದ್ದು ಮಾಡಿದ ಇಲಾಖೆ. ಪೃತ್ವ ಆಪ್ನಲ್ಲಿ ನಿನ್ನೆವರೆಗೂ ರೂಟ್ ತೋರಿಸ್ತಾ ಇತ್ತು. ಇಂದಿನಿಂದ ರೂಟ್ ಮ್ಯಾಪ್ ರದ್ದು ಮಾಡಿದ ಇಲಾಖೆ. ಇದರಿಂದ ಗಣತಿಗೆ ಹೊರಟ ಶಿಕ್ಷಕರಲ್ಲಿ ಗೊಂದಲ ಉಂಟಾಗಿದೆ. ಯಾವ ಮನೆಯಲ್ಲಿ ಮಾಹಿತಿ ಸಂಗ್ರಹ ಮಾಡಬೇಕು ಅನ್ನೋ ಗೊಂದಲ. ಆರೋಗ್ಯ ಸಮಸ್ಯೆ ಇರುವವರನ್ನ ಬಲವಂತವಾಗಿ ಗಣತಿ ಕಾರ್ಯಕ್ಕೆ ನೇಮಕ. ತುಮಕೂರಿನಲ್ಲಿ ಈಗಾಗಲೇ ಎರಡು ದಿನ ವಿಳಂಬವಾಗಿ ಶುರುವಾಗಿದ್ದ ಗಣತಿ ಕಾರ್ಯ ಗಣತಿಗೆ ಕೊಟ್ಟ ಸಮಯಾವಧಿ ವಿಸ್ತರಿಸುವಂತೆ ಶಿಕ್ಷಕರು ಆಗ್ರಹಪಡಿಸಿದ್ದಾರೆ. ನ್ಯೂಸ್ ಬ್ಯೂರೋ, Rajamudre news. ಧ್ವನಿ ನಿಮ್ಮದು, ಜಾಲ ನಮ್ಮದು.
ಸೆಲೆಕ್ಟ್ ಲಿಸ್ಟ್ ಅಂತ ನಮಗೆ.
ಹಿಂದೆ ಬರೋದು.
ಅಲ್ಲ, ಆಪ ಹೊಸ ವರ್ಷನೇ ಹಾಗೆ ಮಾಡ್ಕೊಂಡಿರೋದು ಇದು. ಆಯಿತು.
ಹಾಂ.
ನೀವು ಬೆಳಗ್ಗೆ ಹೊಸ ವರ್ಷನ ಬಿಟ್ಟಿದ್ರು, ಅದನ್ನು ನಾವು ಲಾಗಿನ್ ಆಗಿ ಎಲ್ಲ ನಮಗೆ ಒಂದು I D ಕೊಟ್ಟಿದ್ದಾರೆ, ಅದು ಹಾಕ್ಕೊಂಡ್ವಿ.
ಹ್ಞೂ. ಹ್ಞೂ. ಹ್ಞೂ.
ಆಮೇಲೆ ನೋಡಿ ಆಗಿದೆ ಅಂದ್ಕೊಂಡು ನಾವು ಇದ್ವಿ. ಈಗ ಫೀಲ್ಡ್ಗೆ ಹೋದ್ವಿ. ಹೋದಾಗ ನಾವು ಅದು ಮಾಡಿದಾಗ ಏನಾಯಿತು ಅಂದರೆ,
ಹ್ಞೂ.
ನೆಟ್ವರ್ಕ್ ಇಶ್ಯೂನೇ ಜಾಸ್ತಿ.
ಇದು U H I D number ಬರ್ತಾ ಇಲ್ಲ, ಅದೇ ಪ್ರಾಬ್ಲಮ್.